ಒಳ ಮೀಸಲಾತಿಗೆ ಆಗ್ರಹಿಸಿ ಬೆಳಗಾವಿಯಲ್ಲಿ ಬೀದಿಗಿಳಿದ ಮಾದಿಗ ಸಮಾಜದ ಜನ ರಾಯಭಾಗ ಬಿಜೆಪಿ ಶಾಸಕ ದುರ್ಯೋಧನ ಐಹೊಳೆ ನೇತೃತ್ವದಲ್ಲಿ ಬೀದಿಗಿಳಿದು ಬೃಹತ್ ಹೋರಾಟವನ್ನು ನಡೆಸಿದ್ರು ಬೆಳಗಾವಿ ನಗರದ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಒಳ ಮೀಸಲಾತಿ ಜಾರಿಗೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ ವರ್ಷವಾಗಿದೆ ಆದರೂ ಒಳ ಮೀಸಲಾತಿ ಜಾರಿಗೆ ಕಾಂಗ್ರೆಸ್ ಮಾಡ್ತಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಮಾದಿಗ ಸಮಾಜದವರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಹಾ ಮೋಸ ಮಾಡ್ತಿದೆ ಮೀಸಲಾತಿ ಕಾಂಗ್ರೆಸ್ ಸರ್ಕಾರದ ಭಿಕ್ಷೆಯಲ್ಲ ನಮ್ಮ ಹಕ್ಕು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಗಾರ್ಡನ್ನಿಂದ ಬೆಳಗಾವಿ ಡಿಸಿ ಕಚೇರಿವರೆಗೆ ಪಾದಯಾತ್ರೆಯನ್ನು ನಡೆಸಿದ್ರು ಬೆಳಗಾವಿ ಜಿಲ್ಲಾಧಿಕಾರಿ ಮುಂದೆ ಕುಳಿತು ಪ್ರತಿಭಟನೆಯನ್ನು ನಡೆಸಿ ಬಳಿಕ ಡಿಸಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಕೆ ಮಾಡಲಿರುವ ಮಾದಿಗ ಸಮಾಜದ ಜನರು ನಮಸ್ಕರಿಸುತ್ತಾ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಆಫೀಸ್ ಕಚೇರಿ ಮುಂಭಾಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು ಮತ್ತು ಬೆಳಗಾವ್ ಜಿಲ್ಲೆಯ ಎಲ್ಲ ಸಂಘಟನೆಯ ಎಲ್ಲ ಹೋರಾಟಗಾರರು ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿ ಬೆಳಗಾವಿ ಅಖಂಡ ಜಿಲ್ಲೆಯಿಂದ ನಮ್ಮ ಮಾದಿಗ ಕುಲಬಾಂಧ ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದಾರ ಯಾಕೆ ಆಗಮಿಸಿದಾರಂತಂದ್ರ ಮೂವತ್ತು ನಾಲ್ವತ್ತು ವರ್ಷ ಈಗ ನಮ್ಮ ಹಿರಿಯರೆಲ್ಲ ಒಳಮೀಸಲಾತಿ ಸಲುವಾಗಿ ಹೋರಾಟವನ್ನ ಮಾಡಿ ಈಗಾಗಲೇ ಕೆಲವು ನಮ್ಮ ಹಿರಿಯರು ಸತ್ತು ಹೋಗಿದ್ದಾರೆ ಅದರ ಫಲವಾಗಿ ಈಗಾಗಲೇ ಒಂದು ವರ್ಷ ಹಿಂದೆ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕ ಒಳಮೀಸಲಾತಿ ಜಾರಿ ಮಾಡುವ ಹಕ್ಕನ್ನ ರಾಜ್ಯ ಸರ್ಕಾರಗಳಿಗೆ ಇರುತ್ತದೆ ಅದನ್ನು ನೀವು ತಕ್ಷಣ ಜಾರಿ ಮಾಡಬೇಕನ್ನುವಂಥ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಒಂದು ವರ್ಷ ಆದರೂ ಇನ್ನೂ ಜಾರಿಗೆ ತಂದಿಲ್ಲ ಇಲ್ಲೇ ಪಕ್ಕದ ತೆಲಂಗಾಣ ಹರಿಯಾಣ ರಾಜಸ್ಥಾನ ತಮಿಳುನಾಡು ರಾಜ್ಯಗಳು ಆಂಧ್ರ ಆಂಧ್ರ ಈಗಾಗಲೇ ಅವನ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ್ದಾರೆ ನಮ್ಮ ಸರ್ಕಾರದವರು ಮೀನಾಮಿಷ್ ಕೊತ್ತಾ ಯಾರದೋ ಒತ್ತಡಕ್ಕೆ ಮಣಿದು ನಮಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಾ ಈ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ ನಾಳೆ ಆಗಸ್ಟ್ ಹದಿನೈದರೊಳಗೆ ನಮ್ಮ ನಮಗೆ ಕೊಡಬೇಕಾದಂಥ ನ್ಯಾಯವನ್ನು ಒಳ ಮೀಸಲಾತಿ ಜಾರಿಗೆ ಮಾಡದೇ ಇದ್ದರೆ ಹದಿನಾರನೇ ತಾರೀಕದಿಂದ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ಳ ಹಮ್ಮಿಕೊಳ್ಳವರಿದ್ದೇವೆ ಅದಕ್ಕೆ ಈ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದರು ಜಾತ್ಯಾತೀತ ಪಕ್ಷಾತೀತ ಎಲ್ಲರೂ ಭಾಗವಹಿಸಿದ್ದಾರೆ ಮಾದಿಗ ಸಮಾಜದ ಎಲ್ಲ ಪಕ್ಷದ ಮುಖಂಡರು ಮತ್ತು ಎಲ್ಲ ಸಂಘಟನೆಯ ಮುಖಂಡರು ಎಲ್ಲರೂ ಭಾಗವಹಿಸಿದರು ಅದಕ್ಕೆ ಇಲ್ಲಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಂತಂದ್ರೆ ಇದನ್ನು ತಕ್ಷಣ ಹದಿನೈದರ ಆಗಸ್ಟ್ ಹದಿನೈದರೊಳಗನ ನಮ್ಮ ನಮಗೆ ಕೊಡಬೇಕಾದಂಥ ನ್ಯಾಯವನ್ನು ಒಳ ಮೀಸಲಾತಿಯನ್ನು ತಕ್ಷಣ ಜಾರಿಗೆ ಮಾಡಬೇಕು ಇದೇನು ನಮ್ಗೆ ಒಬ್ಬರಿಗೆ ಸಿಗ್ತಕ್ಕಂಥದ್ದಿಲ್ಲ ಎಲ್ಲ ಸ ಒಂದು ನೂರ ಒಂದು ಜಾತಿ ದಲಿತರೊಳಗೆ ಏನು ಬರ್ತಕ್ಕಂಥ ನೂರ ಒಂದು ಜಾತಿ ಇದರಲ್ಲ ಎಲ್ಲರಿಗೂ ಕೂಡ ಸಮಾನವಾಗಿ ಅವ್ರ ಜಾತಿ ಅವ್ರ ಸ ಜನಸಂಖ್ಯೆಗೆ ಅನುಗುಣವಾಗಿ ಈ ಒಲ ಮೀಸಲಾತಿ ಜಾರಿ ಆಗಬೇಕು ಅದಕ್ಕೆಲ್ಲರಿಗೂ ನ್ಯಾಯ ಸಿಗ್ತೈತಿ ನಮ್ಗೆ ಅಷ್ಟೇ ಅಲ್ಲ ಅದಕ್ಕೆ ನಮ್ಗೆ ಯಾಕಂದ್ರೆ ನಮ್ದು ನಾಲ್ವತ್ತು ವರ್ಷ ನಮ್ಮ ಹಿರಿಯರೆಲ್ಲರೂ ಹೋರಾಟ ಮಾಡಿ ಮಾಡಿ ಸತ್ತು ಹೋಗಿದ್ದಾರೆ ಅದಕ್ಕೆ ನಮ್ಗೆ ಹೊಟ್ಟೆ ಹಸದೈತಿ ಈಗ ನೂರ ಒಂದು ಜಾತ್ಯಾಗ ಆಗ ನಮ್ಮ ಹೊಟ್ಟೆ ಹಸದತಿ ಮಾದಿಗಿರಿಗೆ ಅದಕ್ಕೆ ನಾವೆಲ್ಲರೂ ಹೋರಾಟ ಮಾಡಕತ್ತೇವು ಹುಡುಗಿದ ಜಾತಿ ಆಡಳಿತ ಕೂಡ್ರಿ ಬೇಕಾರೆ ಬೇಡ್ರಿ ನಮ್ದು ಅದಕ್ಕೆ ತಕರಾರಿಲ್ಲ ಅವ್ರು ಕೊಟ್ಟರು ಸಂತೋಷ ಕುಡಿದ್ರು ಸಂತೋಷ ನಮಗೆ ಬೇಕಾರೆ ಹೊಟ್ಟೆಸದತ್ತಿ ನಮ್ಗೆ ಒಳಗೆ ಮೀಸಲಾತಿ ಬೇಕು ತಕ್ಷಣ ಜಾರಿ ಮಾಡಬೇಕು ಜಾರಿ ಮಾಡದೇ ಹೋದರೆ ನಾವು ಆಗಸ್ಟ್ ಹದಿನಾರನೇ ತಾರೀಕದಿಂದ ರಾಜ್ಯಾದ್ಯಂತ ಬೀದಿಗೀಳದ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮದ ಮಿತ್ರರ ಮುಖಾಂತರ ಈ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಸಾಹೇಬ್ರಿಗೆ ಮತ್ತು ಡಿ ಕೆ ಸುಮಾ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ದಲಿತ ಮಂತ್ರಿಗಳು ಮಾಧೇವಪ್ಪ ಸಾಬ್ರಾಗಲಿ ಖರ್ಗೆ ಸಾಹೇಬರಾಗಲಿ ಪರಮೇಶ್ವರ್ ಸಾಹೇಬರಾಗಲಿ ಮತ್ತು ಕೆ ಎಚ್ ಮುನಿಯಪ್ಪ ಅವರಾಗಲಿ ಮತ್ತು ತಿಮ್ಮಾಪರ ಸಾಹೇಬರಾಗಲಿ ಇವರು ಎಲ್ಲರೂ ಮಂತ್ರಿ ಅದಾರ ದಲಿತದವರು ಮತ್ತು ಶಿವರಾಜ್ ತಂಗಡಿಗೆ ಆರು ಜನ ನಮ್ಮ ದಲಿತರ ಕುಟ್ರಪ್ಪ ಲಮಣಿ ಉಪ ಸಭಾಧ್ಯಕ್ಷರಾದರು ಇವರೆಲ್ಲರೂ ಸರ್ಕಾರದ ಒಳಗೆ ಇರುವುದರಿಂದ ಇವರೆಲ್ಲೋ ಸರ್ಕಾರದ ಮೇಲೆ ಇವರೆಲ್ಲ ಮಂತ್ರಿಗಳು ಒತ್ತಡ ಹಾಕಿ ಮುಖ್ಯಮಂತ್ರಿ ಅವ್ರ ಕೈಯಿಂದ ಆದೇಶವನ್ನು ಹೊಡೆಸಬೇಕು ಅನ್ನುವಂತ ಮಾತನ್ನ ನಿಮ್ಮೆಲ್ಲರಿಗೂ ಮುಖಾಂತರ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೋ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ಟಿ ಕನ್ನಡ ವಾಹಿನಿ ಸಮಾಜದ ಉತ್ತಮ ಬೆಳವಣಿಗೆ